ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದಾಸ ವಾಸ ಮಾಡ್ತಾ ಈಗಾಗಲೇ 100 ಡೇಸ್ ಕಂಪ್ಲೀಟ್ ಆಗಿ 105ನೇ ದಿನಕ್ಕೆ ಕಾಲಿಟ್ಟಿದೆ. ಸೆಕೆಂಡ್ ಇನ್ನಿಂಗ್ಸ್ ಜೈಲಿನಲ್ಲಿರುವ ದಾಸ ಲೈಫ್ ಸ್ಟೈಲ್ ಹೇಗಿದೆ ಗೊತ್ತಾ? ಇಲ್ಲಿದೆ ನೋಡಿ complete details. Challenging star Darshan ಈ ದಿನಗಳನ್ನ ಕಾಣ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಅನ್ಸುತ್ತೆ. ಕೇವಲ ತಮ್ಮ ಸಿನಿಮಾಗಳನ್ನ 100 ಡೇಸ್ ಪೂರೈಸಿದ್ದನ್ನ ಸಂಭ್ರಮಿಸ್ತಾ ಇದ್ದ ದಾಸ ಈಗ ಮತ್ತೊಂದು ಕಡೆ ಸಂತಸ ದಿನಕ್ಕೆ ಸಾಕ್ಷಿಯಾಗಿದೆ. ನಟ ದರ್ಶನ್ ಜೈಲು ಸೇರಿ 100 ಡೇಸ್ ಕಂಪ್ಲೀಟ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎರಡನೇ ಬಾರಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ನಟ ದರ್ಶನ್ ಹಾಗೂ ಹೀಗೋ 100 ದಿನ ಕಂಪ್ಲೀಟ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿ ಜೈಲಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ ಬೆನ್ನಲ್ಲೇ ದರ್ಶನ್ ಮೇಲೆ ಪೊಲೀಸರು ಕಣ್ಗಾವಲಿಟ್ಟಿದ್ದಾರೆ. ಸದ್ಯ ಜೈಲಿನಲ್ಲಿ 100 ದಿನ ಜೀವಿಸಿದ ದರ್ಶನ್ ಪ್ರತಿಯೊಂದು ಸವಲತ್ತಿಗೂ ಕೂಡ ಕೋರ್ಟ್ ಮೊರೆ ಹೋಗುವಂತಾಗಿದೆ. ಅಂದ ಹಾಗೆ ಈ ಹಿಂದೆ ಅರೆಸ್ಟ್ ಆದಾಗ 131 ದಿನ ದರ್ಶನ್ ಜೈಲಿನಲ್ಲಿದ್ದರು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ 62 ದಿನ ಹಾಗೂ ಬಳ್ಳಾರಿ ಜೈಲಿನಲ್ಲಿ 70 ದಿನ ಗ್ಯಾಂಗ್ ವಾಸ್ತವವನ್ನು ಹೂಡಿತು. ಈ ಬಾರಿ ಪರಪ್ಪನ ಅಗ್ರಹಾರ ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ ಇದ್ದಾರೆ. ಜೈಲಿನಲ್ಲಿ ಇರಲಾಗದೆ ನ್ಯಾಯಾಧೀಶರ ಮುಂದೆ ವಿಷ ಕುಡಿಯಂತ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ದರ್ಶನ್ ಮನವಿ ಮಾಡಿದ್ರು. ಅಲ್ಲದೆ ಮೊನ್ನೆ ನಡೆದ ವಿಚಾರಣೆಯಲ್ಲೂ ಕೂಡ ಚಳಿ ಹೆಚ್ಚಾಗಿದೆ, ಬೆಡ್ಶೀಟ್ ಕೊಡ್ತಿಲ್ಲ ಅಂತ ದೂರಿದ್ರು. ಕೂಡಲೇ ಬೆಡ್ಶೀಟ್ ಕೊಡಲು ಸೂಚನೆ ಕೊಟ್ಟಂತ ಕೋರ್ಟ್ ಜೈಲಧಿಕಾರಿಗಳಿಗೆ ಛೀಮಾರಿಯೂ ಕೂಡ ಹಾಕಿತ್ತು. ಹಲವು ಅಡೆತಡೆಗಳನ್ನ ಎದುರಿಸಿದ ದರ್ಶನ್ ಅಂಡ್ ಗ್ಯಾಂಗ್ ಜೈಲಿನಲ್ಲಿ 100 ದಿನ ಕಂಪ್ಲೀಟ್ ಮಾಡಿದ್ದಾರೆ. ಸದ್ಯ ಕೊಲೆ ಪ್ರಕರಣದಲ್ಲಿ ಚಾರ್ಜ್ ಫ್ರೇಮ್ ಒಪ್ಪದ ಡಿ ಗ್ಯಾಂಗ್ ಶೀಘ್ರದಲ್ಲೇ ಟ್ರಯಲ್ ದಿನಾಂಕ ನಿಗದಿಯಾಗುವ ಸಾಧ್ಯತೆ ಇದೆ. ಜಾಮೀನು ಸಿಗುವವರೆಗೂ ಕೂಡ ದರ್ಶನ್ ಅಂಡ್ ಟೀಮ್ಗೆ ಜೈಲೇ ಗತಿಯಾಗಿದ್ದು, ದರ್ಶನ್ ಮಾತ್ರ ತನ್ನ the devil cinema movie promotion ಬಗ್ಗೆ ತಲೆ ಕೆಡಿಸಿಕೊಂಡಿದ್ದಾರೆ.